ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನ ವಾಚನ ಮಾಡುವುದರ ಮೂಲಕ ನಿಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಒಬ್ಬ ಕವಿಗೆ ಕಾವ್ಯವನ್ನು ಬರೆದಾಗ ಆ ಕಾವ್ಯ ಸಹೃದಯಿಗಳಿಗೆ ತಲುಪಿದಾಗ ಮಾತ್ರ ಆ ಕಾವ್ಯಕ್ಕೆ ಮುಕ್ತಿ ದೊರಕಲಿಕ್ಕೆ ಸಾಧ್ಯ. ಜೊತೆಗೆ ಒಂದು ಕವನವನ್ನು ಬರೆಯುವುದಕ್ಕೆ ಒಂದು ಚಿಕ್ಕ ವಸ್ತುವಿನೂ ಕೂಡ ಕಾರಣ ಆಗಬಹುದು. ಈ ದಿನ ನಾನು ಬರೆದಂಥ ಕವನದ ವಸ್ತು ಮುಂಗುರುಳು ಆಗಿರುವುದರಿಂದಾಗಿ ಅದು ವಿಶೇಷ ಅಂತ ಅನಿಸ್ಲಿಕ್ಕೆ ಹತ್ತಿದೆ ನನಗೆ. ಈ ದಿನ ವಾಚನ ಮಾಡುವ ಕವನದ ಶೀರ್ಷಿಕೆ ಮುಂಗುರುಳು.
ಮುಂಗುರುಳೆ ಕೆಣಕದಿರಿ, ಮುಂಗುರುಳೆ ಕೆಣಕದಿರಿ, ಹಸ್ತಾಕ್ಷರದ ಒಪ್ಪಂದ ಶುರುವಾಗುತ್ತಿದೆ. ಬದುಕಿನ ಅನುಕ್ಷಣ, ಒಡಲ ಪ್ರತಿಕ್ಷಣ, ಬರಹದ ಪ್ರತಿ ಕಣ ಕಣದಲ್ಲಿ ಭಾವ ಸುರಿಯುತ್ತಿದೆ. ದಣಿದ ಮನಕ್ಕೆ ಹೊನ್ನಾಸೆ ಮೂಡುತ್ತಿದೆ. ಕಾಗದ ಕರೆಯುತ್ತಿದೆ, ಲೇಖನಿ ಬರೆಯುತ್ತಿದೆ, ಕವನ ಸಹೃದಯಿಯ ಸೇರುತ್ತಿದೆ, ಕವಿಯ ಕಾವ್ಯಕ್ಕೆ ಮುಕ್ತಿ ದೊರೆಯುತ್ತಿದೆ, ಕವಿಯ ಕಾವ್ಯಕ್ಕೆ ಮುಕ್ತಿ ದೊರೆಯುತ್ತಿದೆ. ಮುಂಗುರುಳೆ ನಿನಗೆ ನನ್ನ ನಮನ, ನಿನಗೆ ನನ್ನ ನಮನ.
ಆಲಿಸಿದರಲ್ಲ, ಕವನ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಜೊತೆಗೆ ಮತ್ತೊಂದು ಕವನವನ್ನು ವಾಚನ ಮಾಡುವುದರ ಮೂಲಕ ಮತ್ತೆ ತಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.